ಇಲ್ಲ, ನನ್ನ ಹಣೆ ಬರನೇ ಸರಿ ಇಲ್ಲ. ಛೇ, ಏನು ಒಳ್ಳೇದು ಮಾಡೋಕ್ಕೋದ್ರೂ ಏನಾದರೂ ಒಂದು ಆಗುತ್ತೆ. ಪ್ರೀತಿಗೆ ಮಾತು ಕೊಟ್ಟು ಬಂದಿದ್ದೀನಿ, ನನ್ಗೆ ಏನು ಮಾಡಲಿ? ಅಪ್ಪ ಒಪ್ಪಿಲ್ಲ ಅಂದರೆ ನಾನು ಹೇಗೆ ಪ್ರೀತಿ ಮದುವೆ ಮಾಡೋದು? ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ದೇವ್ರೆ, ನೀನೇ ನನಗೆ ದಾರಿ ತೋರಿಸ್ಬೇಕು. ಓ ಪ್ರೇಮ, ಎಲ್ಲಿದ್ಯಾ ನೀನು? ಮನೆ ಒಳಗೆಲ್ಲ ಹುಡುಕ್ತಾ ಇದ್ದೆ ನಾನು. ಯಾಕೆ ಹಿಂಗೆ ಕೂತಿದ್ಯಾ? ಪ್ರೇಮ, ಪ್ರೇಮ ಹೇಳಕ್ಕ, ಸುಮ್ಮನೆ ಕೂತ್ಕೊಂಡೆ ಬಾ. ಏನಾಯ್ತು ಪ್ರೇಮ, ಯಾಕೆ ಇಷ್ಟು ಬೇಜಾರಾಗಿದ್ಯಾ? ಹಾ, ಅಲ್ಲ ಪ್ರೇಮ, ಎಲ್ಲ ಸರಿ ಹೋಯ್ತೈತೆ. ನಿನ್ನ ತಂಗಿ ಪ್ರೀತಿ ಮದುವೆ, ಪಿಂಕಿ ಮದುವೆ ಎಲ್ಲ ಸರಿಯಾಗೈತೆ, ಫಿಕ್ಸ್ ಆಗೈತೆ. ಎಂಗೇಜ್ಮೆಂಟು ಪ್ರೀತಿದ್ ಮಾಡ್ಬಿಟ್ರೆ ಇಬ್ಬರದು ಒಟ್ಟಿಗೆ ಮದುವೆ ಮಾಡ್ಬಿಡ್ಬೋದು. ನೀನು ಅನ್ಕೊಂಡಂಗೆ, ನೀನು ಆಸೆ ಪಟ್ಟಂಗೆ ಎಲ್ಲ ಐತೈತೆ. ನಿನ್ನೆ ತಾನೇ ಹುಡ್ಗನ ಮನೆಗೂ ಹೋಗಿ ಬಂದಿದ್ದೀರಿ. ಖುಷಿ ಖುಷಿಯಾಗಿರೋದು ಬಿಟ್ಟು ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತಿದ್ಯಾ? ಏನಾಯ್ತು ಪ್ರೇಮ? ಏನು ಅಂತ ಹೇಳೋದಕ್ಕ, ಏನು ಅಂತ ಹೇಳೋದು? ನನ್ನ ಹಣೆ ಬರನೇ ಸರಿ ಇಲ್ಲ. ಹಣೆ ಬರಕ್ಕೆ ಹೊಣೆ ಯಾರು ಅನ್ನಂಗೆ ಆಗಿದೆ ನನ್ನ ಪರಿಸ್ಥಿತಿ. ನನ್ಗೆ ಯಾಕೋ ನೆಮ್ಮದಿನೇ ಇಲ್ಲಕ್ಕ, ತುಂಬ ಬೇಜಾರಾಗ್ತಿದೆ.
ಯಾಕೆ ಪ್ರೇಮ ಅದಕ್ಕೆ ಇಷ್ಟೊಂದು ಬೇಜಾರಾಗಿ ಕೂತಿದ್ದಾರೆ? ಸಾವಿತ್ರದಕ್ಕೆ ಏನೋ ಕೇಳ್ತಾ ಇದ್ದಾರೆ, ಏನಿರ್ಬೋದು? ಹೋಗ್ಲಾ ಇಲ್ಲ ಏನು ಅಂತ ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ಳ?
ಏನು ಅಂತ ಹೇಳು ಪ್ರೇಮ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ ನೀನು? ಹಾ ನೋಡು, ನಿಮ್ಮ ಅಕ್ಕ ಅಂತ ನಾನು ಇಲ್ವಾ? ಅದೇನು ಅಂತ ನಂತವು ಹೇಳ್ಕೊಳಕ್ಕಿಲ್ವ ಹಂಗಾರೆ ನೀನು? ನಿನ್ನ ಹತ್ರ ಹೇಳ್ಕೊಳ್ದೆ ಇನ್ನು ಯಾರ ಹತ್ರ ಹೇಳ್ಕೊಳ್ಳಕ್ಕ? ಇನ್ನು ಯಾರ ಹತ್ರ ಹೇಳ್ಕೊಳ್ಳಿ ಹೇಳು? ನನ್ನ ಸಂಕಟ, ನನ್ನ ನೋವೆಲ್ಲ ನಿನ್ನ ಹತ್ರನೇ ತಾನೇ ನಾನು ಹೇಳ್ಕೊಳ್ಳೋದು. ಇಷ್ಟೊಂದು ಸಂಕಟ ಪಡೋಂಥದ್ದು ಏನಾಯ್ತು ಪ್ರೇಮ? ಅದೇನು ಅಂತ ಹೇಳು. ಅಕ್ಕ, ಅಕ್ಕ, ಅಪ್ಪ ಅಪ್ಪ ಪ್ರೀತಮ್ ಮತ್ತೆ ಪ್ರೀತಿ ಮದುವೆ ಬೇಡ ಅಂತ ಹೇಳ್ತಾ ಇದ್ದಾರೆ.
ಏನು ಮಾಮ ನಂದು ಪ್ರೀತಿ ಮದುವೆ ಬೇಡ ಅಂತ ಹೇಳ್ತಿದ್ದಾರಾ? ಯಾಕೆ?
ಏನು ಹೇಳ್ತಾ ಇದೀಯ ಪ್ರೇಮ? ನಿನ್ನೆ ತಾನೇ ಪ್ರೀತಮ್ ಅವ್ರ ಮನೆಗೆ ಹೋಗ್ಬಿಟ್ಟು ಬಂದ್ರಲ್ಲ, ಎಲ್ಲ ಚೆನ್ನಾಗಿದೆ ಅಕ್ಕ, ಎಲ್ರಿಗೂ ಖುಷಿ ಆಯ್ತು, ಇಷ್ಟ ಆಯ್ತು. ಅಪ್ಪ ಆದಷ್ಟು ಬೇಗ ಎಂಗೇಜ್ಮೆಂಟ್ ಮಾಡೋಣ ಅಂತ ಹೇಳ್ತಿದ್ದಾನೆ ಅಂತ ಹೇಳ್ತಿದ್ದೆ, ಈಗೇನಾಯ್ತಂತೆ? ಏ ಅಕ್ಕ, ಆಂಟಿ ಅವತ್ತು ಮನೆಗೆ ಬಂದಾಗ ಹೇಳ್ತಿದ್ರಲ್ವಾ, ಅದೇ ಅವ್ರ ಅತ್ತೆ ಪ್ರೀತಮ್ ಅವ್ರ ಅತ್ತೆ ಮತ್ತೆ ಅವ್ರ ಅತ್ತೆ ಮಗಳು ಮನೇಲಿದ್ದಾರೆ ಅಂತ. ಅವ್ರು ಬಂದಿರೋದೇ ಪ್ಲಾನ್ ಮಾಡಿ ಪ್ರೀತಮ್ ಅವ್ರಿಗೆ ಅವ್ರ ಮಗಳನ್ನ ಮದುವೆ ಮಾಡೋಕ್ಕೆ ಅಂತ ಅವರೇ ಹೇಳಿದ್ರು. ಅಪ್ಪ ಅಮ್ಮಂಗೂ ಅದನ್ನೇ ಹೇಳಿಬಿಟ್ಟಿದ್ದೆ. ಅದು ಓಕೆ, ಈಗ ಅವ್ರು ಏನೋ ಪ್ರೀತಮ್ ಜೊತೆನೆ ಬೇರೆ ಹುಡುಗಿ ಜೊತೆ ಮದುವೆ ಮಾಡ್ತಾ ಇದೀವಿ ಪ್ರೀತಮ್ಗೆ, ಹಾಗೆ ಹೀಗೆ ಅಂತ ಅವ್ರು ಹೇಳಿದೀವಿ, ಕನ್ವಿನ್ಸ್ ಮಾಡಿದೀವಿ ಅಂತ ಹೇಳಿದ್ರು. ಅದು ನಾನು ಓಕೆ ಅನ್ಕೊಂಡು ಸುಮ್ಮನಾದೆ. ಆದರೆ ಆ ಹುಡುಗಿ ಬೇರೆ ಯಾರ ಜೊತೆನೋ ಓಡೋಗಿ ಮನೇಲಿದ್ದ ದುಡ್ಡು ಒಡವೆ ಎಲ್ಲ ಕತ್ಕೊಂಡು ಹೋಗಿದ್ಲು. ಅವ್ರ ಅಪ್ಪ ಅಮ್ಮ ಅಮ್ಮ ಮಗಳು ಇಬ್ರು ಕ್ರಿಮಿನಲ್ಲೇ. ಅವರಿಬ್ರು ಬುದ್ಧಿನೂ ಸರಿ ಇಲ್ಲ ಅಕ್ಕ. ಅವರಿಬ್ರು ಅದೇ ಮನೇಲಿ ಇರೋದು ಅಪ್ಪಂಗೆ ಇಷ್ಟ ಆಗ್ತಿಲ್ಲ. ಅವರಿಬ್ರು ಅಲ್ಲೇ ಇದ್ದಾರೆ ಅಂದರೆ ನನ್ನ ಮಗಳಿಗೆ ಏನಾದರೂ ತೊಂದರೆ ಆಗುತ್ತೆ, ಮೊದಲೇ ಅವ್ರು ಸರಿ ಇಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡಿ ಇದು ಬೇಡ ಅಂತ ಹೇಳ್ತಿದ್ದೀನಿ ಮದುವೆ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳಬೇಕು ಅಂತ ನನಗೂ ಗೊತ್ತಾಗ್ತಿಲ್ಲ ಅಕ್ಕ. ನಾನು ಅಮ್ಮ ತುಂಬ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಆದರೆ ಅಪ್ಪ ನಮ್ಮ ಮಾತೇ ಕೇಳ್ತಾ ಇಲ್ಲ.
ಓ ಮಾವ ಆದರೂ ಬೇಜಾರಾಗಿದ್ರು ನಿನ್ನೆ ಮನೆಯಿಂದ ಹೋಗುವಾಗ. ಅಂದರೆ ನಮ್ಮ ಅತ್ತೆ ಮತ್ತೆ ವರ್ಷ ಇರೋದವ್ರಿಗೆ ಇಷ್ಟ ಆಗಿಲ್ಲ. ಆದರೆ ನಾನು ಏನು ಮಾಡಲಿ? ಅವತ್ತು ಅಮ್ಮ ಮನೆ ಬಿಟ್ಟು ಓಡಿಸು ಅಂತ ಹೇಳಿದ್ರು. ಆದರೆ ನನ್ನ ಪಾಪ ಅವ್ರು ಎಲ್ಲಿ ಹೋಗ್ತಾರೆ ಅಂತ ನಾನೇ ಹೋಗ್ಬಿಡಿ ಅಂತ ಇರ್ಸ್ಕೊಂಡೆ. ಈಗ ನಾನು ಮದುವೆ ಆಗಬೇಕು, ನೀವು ಮನೆ ಬಿಟ್ಟು ಹೋಗಿ ಅಂತ ಹೇಳೋಕ್ಕಾಗುತ್ತಾ ನಾನು? ಛೇ, ಎಂಥ ಪರಿಸ್ಥಿತಿನಪ್ಪ.
ಹೌದಾ? ಅಯ್ಯಯ್ಯೋ, ಈಗ ಏನು ಮಾಡೋದು ಪ್ರೇಮ? ಪ್ರೀತಮ್ ಹತ್ರ ಮಾತಾಡಿ ನೋಡು ಆ ವಿಷಯದ ಬಗ್ಗೆ.
ಏನಂತ ಮಾತಾಡ್ಲಕ್ಕ? ಏನಂತ ಮಾತಾಡ್ಲಿ ನನ್ನ ಪ್ರೀತಮ್ ಹತ್ರ? ನಿಮ್ಮ ಅತ್ತೆನೂ ನಿಮ್ಮ ಅತ್ತೆ ಮಗಳನ್ನ ಮನೆಯಿಂದ ಓಡಿಸ್ಬಿಡಿ ಅಂತ ಹೇಳ, ಅದು ಹೆಂಗಕ್ಕ ಹೇಳಕ್ಕಾಗತ್ತೆ? ಮದುವೆಗೆ ಮುಂಚೆನೆ ಈ ಥರ ಹೇಳ್ಕೊಡ್ತೀರೋ ಇವರು, ಮದುವೆ ಆದ್ಮೇಲೆ ನಮ್ಮ ಅಪ್ಪ ಅಮ್ಮನ ಓಡಿಸು ಅಂತ ಹೇಳ್ಕೊಡಲ್ವಾ ಅಂತ ಅವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಳಲ್ವಾ? ಹೇಳಕ್ಕ. ನಾನು ನನ್ನ ತಂಗಿ ಆ ಥರ ಯಾವ ಕೆಟ್ಟ ಉದ್ದೇಶನೂ ಇಟ್ಕೊಂಡಿಲ್ಲ ಅಕ್ಕ. ಆದರೆ ನಮ್ಮ ಅಪ್ಪ ಯೋಚನೆ ಮಾಡ್ತಿರೋ ತಪ್ಪು ಅಂತ ನಾನು ಹೇಳ್ತಿಲ್ಲ, ಆದರೆ ಸರಿನೂ ಅಲ್ಲ ಅಕ್ಕ. ಅವ್ರು ಏನು ಉದ್ದೇಶ ಇಟ್ಕೊಂಡು ಬಂದಿದ್ದಾರೋ ಅದು ಏನು ಮಾಡ್ತಾರೋ ಅದು ಮುಂದೆ ನೋಡ್ಕೊಳ್ಳೋಣ. ಬಟ್ ಈಗ ಆಗ್ಬೇಕಾದ್ರೆ ಮದುವೆನ ಬೇಡ ಅಂತ ಹೇಳ್ತಿದ್ದಾರೆ. ಅಲ್ಲಿ ಹೋಗಿ ನನ್ನ ಮಗಳ ಜೀವನ ಹಾಳು ಮಾಡೋದ್ಕಿಂತ ನನ್ನ ಮನೇಲೆ ರಾಣಿ ಹೆಂಗೆ ಹಂಗೆ ಇದ್ಬಿಡ್ಲಿ ಅಂತ ಹೇಳ್ತಿದ್ದಾರೆ ನಮ್ಮಪ್ಪ. ಏನು ಅಂತ ಹೇಳೋದಕ್ಕ? ಪಾಪ ಪ್ರೀತಿ ಪರಿಸ್ಥಿತಿ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ಹೌದಾ ಪ್ರೇಮ? ಪಾಪ ಪ್ರೀತಿ ಏನಂದ್ಲು?
ಪ್ರೀತಿಯವ್ರು ಏನಂದಿರ್ಬೋದು? ಆಯಿತು, ನಾನು ನಿಮ್ಮ ಮದುವೆ ಆಗಲ್ಲ ಅಂದ್ಬಿಟ್ರಾ?
ಪಾಪ ಅಕ್ಕ, ಅವಳು ಏನು ಹೇಳ್ತಾಳೆ ಹೇಳು? ಪ್ರೀತಮ್ನ ಮದುವೆ ಆಗ್ಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾಳೆ. ಅದೆಲ್ಲ ನಾವೇ ಮಾಡಿರೋದಲ್ವಾ ಅಕ್ಕ? ಅವರಿಬ್ರು ಒಂದಾಗಬೇಕು ಅಂತ ನಾವೆಲ್ಲ ಎಷ್ಟು ಪ್ರಯತ್ನ ಪಟ್ಟಿದ್ದೀವಿ. ಈಗ ಅದು ಪ್ರತಿಫಲ ಸಿಕ್ಕೋ ಟೈಮಲ್ಲಿ ನಾವೇ ದೂರ ಮಾಡಿದ್ರೆ ಹೇಗಕ್ಕ? ಪಾಪ ಅವಳು ನನ್ನ ಹತ್ರ ಮಾತು ತಗೊಂಡಿದ್ದಾಳಕ್ಕ. ನಾನು ಬದುಕಿರ್ಬೇಕು ಅಂದರೆ ನೀನು ನನ್ನ ಜೊತೆ, ನನಗೆ ಪ್ರೀತಮ್ ಜೊತೆ ಮದುವೆ ಮಾಡಬೇಕು, ಇಲ್ಲಾಂದ್ರೆ ನೀನು ನನ್ನ ಹೆಣ ನೋಡ್ಬೇಕಾಗುತ್ತೆ ಅಂತ ಹೇಳಿದ್ಲು. ನನಗೂ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಅವಳಿಗೆ ಮಾತು ಕೊಟ್ಟು ಬಂದಿದ್ದೀನಿ, ಯಾರೊಪ್ಲಿ ಬಿಡ್ಲಿ, ನಿಂದು ಪ್ರೀತಮ್ ಮದುವೆ ನಾನು ಮಾಡ್ತೀನಿ ಅಂತ.
ಹಾಗಾದ್ರೆ ಪ್ರೀತಿಯವ್ರು ನಾನು ಸಿಕ್ಕಿಲ್ಲ ಅಂದರೆ ಸತ್ತೋಗ್ತೀನಿ ಅಂತ ಹೇಳಿದ್ರ? ಅಯ್ಯೋ,
ಏನು ಸತ್ತೋಗ್ತೀನಿ ಅಂತ ಹೇಳಿದ್ಲಾ? ಹೌದಕ್ಕ, ನಾನು ಬದುಕಿರಲ್ಲ ಅಂತ ಹೇಳಿದ್ಲು. ಪ್ರೀತಮ್ ಜೊತೆ ಮದುವೆ ಆಗಿಲ್ಲ ಅಂದ್ರೆ ನಾನು ಬದುಕಲ್ಲ ಅಂತ ಹೇಳಿದ್ಲು. ಅದಕ್ಕೆ ನಾನು ಮಾತು ಕೊಟ್ಟು ಬಂದಿದ್ದೀನಿ. ಈಗ ನಾನು ಏನು ಮಾಡ್ಲಕ್ಕ? ಈ ಕಡೆ ಅಪ್ಪ ಒಪ್ಕೋತಿಲ್ಲ, ಈ ಕಡೆ ಅಪ್ಪನ ಮೀರಿ ಇವರಿಬ್ಬರ ಮದುವೆ ನಾನು ಹೇಗಕ್ಕ ಮಾಡಿಸ್ಲಿ? ಮಾಡಿಸ್ಲಿಲ್ಲ ಅಂದ್ರೆ ಪ್ರೀತಿ ಬದುಕಿರಲ್ಲ ಅಂತಿದ್ದಾಳೆ. ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಕ್ಕ. ಇಲ್ಲ ಪ್ರೇಮ, ಇಲ್ಲ, ಇದು ನಿಂಗೆ ಬಿಟ್ರೆ ಸರಿ ಹೋಗಲ್ಲ. ಪ್ರೀತಮ್ ಜೊತೆ ಮಾತಾಡು ನೀನು, ಅವನು ಏನು ಹೇಳ್ತಾನೆ ಅಂತ ಕೇಳೋಣ.
ಏನು ಹೇಳಿ? ನಮ್ಮ ಅತ್ತೆನೂ ವರ್ಷನೂ ಮನೆಯಿಂದ ಆಚೆ ಓಡಿಸ್ತೀನಿ ಅಂತ ಹೇಳ, ಅದು ಹೇಗೆ ಹೇಳಕ್ಕೆ ಸಾಧ್ಯ? ಹೋಗ್ತಿದ್ದವ್ರನ್ನ ಬೇಡ ಅಂತ ನಾನೇ ಉಳಿಸ್ಕೊಂಡಿದ್ದೀನಿ. ಇವಾಗ ನಾನೇ ಹೋಗಿ ಅಂದರೆ ನಾನು ಎಷ್ಟು ಸ್ವಾರ್ಥಿ ಆಗ್ಬೋದು. ಈಗ ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಾನು ಇಲ್ಲೇ ನಿಂತಿದ್ರೆ ಇವರಿಬ್ರು ನಾನು ನೋಡ್ಬಿಡ್ತಾರೆ. ಆಮೇಲೆ ನಾನು ಇವ್ರಿಗೆ ಸಡನ್ನಾಗಿ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗಲ್ಲ. ಮೊದಲು ಇದ್ರ ಬಗ್ಗೆ ಯೋಚನೆ ಮಾಡಿ ಆಮೇಲೆ ಮಾತಾಡೋಣ.
ಹೌದಕ್ಕ, ಮಾತಾಡಬೇಕು. ಪ್ರೀತಮ್ಮ ಇದಕ್ಕೆ ಉತ್ತರ ಕೊಡಬೇಕು. ಆದರೆ ಅವ್ನು ನನ್ನ ಬಗ್ಗೆ ತಪ್ಪು ತಿಳ್ಕೊತಾನೆ ಅಂತ ಯೋಚನೆ ಮಾಡ್ಕೊಂಡು ಸುಮ್ಮನೆ ಆಗ್ತಾ ಇದ್ದೀನಿ. ಆದರೆ ಸುಮ್ಮನೆ ಇರೋಕ್ಕೂ ಆಗಲ್ಲ, ಏನಾದರೂ ಒಂದು ತೀರ್ಮಾನ ಮಾಡಲೇಬೇಕು. ಪ್ರೀತಮ್ ಜೊತೆ ಮಾತಾಡೋಕೆ ಮುಂಚೆ ಅಪ್ಪನ ಜೊತೆ ಇನ್ನೊಂದ್ಸತಿ ಮಾತಾಡ್ತೀನಕ್ಕ, ಏನಾಗುತ್ತೆ ಅಂತ ನೋಡೋಣ. ಆಮೇಲೆ ಪ್ರೀತಮ್ ಜೊತೆ ಈ ವಿಷಯ ಮಾತಾಡ್ತೀನಿ. ಆದರೂ ಅವ್ರನ್ನ ಮನೆ ಬಿಟ್ಟು ಓಡಿಸಿ ಅಂತ ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಆ ಅಧಿಕಾರ ಆದರೂ ನಮ್ಗೆ ಏನಿದೆ ಪ್ರೇಮ? ಹೌದಕ್ಕ, ಅದಕ್ಕಪ್ಪ ಏನಂದ್ರು ಗೊತ್ತಾ? ಅವ್ರ ಅತ್ತೆ ಮಗಳನ್ನ ಮನೆಯಿಂದ ಆಚೆ ಓಡಿಸು ಅಂತ ಹೇಳೋ ಅಧಿಕಾರ ನನಗೆ ಇಲ್ಲದೆ ಇರ್ಬೋದು, ಆದರೆ ನನ್ನ ಮಗಳನ್ನ ನೀನು ಮದುವೆ ಮಾಡ್ಕೊಡಲ್ಲ ಅನ್ನೋ ಅಧಿಕಾರ ನನಗಿದೆ ಅಂತ ಹೇಳಿದ್ರು. ನನಗೆ ಏನು ಹೇಳಿ ಹೇಳಕ್ಕ?
ಅಲ್ಲ, ಅಪ್ಪ ಯಾಕೆ ಹಿಂಗೆ ಯೋಚನೆ ಮಾಡ್ತವ್ರೆ? ಇದು ಯಾಕೆ ಹಿಂಗೆಲ್ಲ ಮಾತಾಡ್ತವ್ರೆ? ಥು, ಇದು ಯಾಕೋ ಸರಿಯಾಗೈತೆ ಇಲ್ಲ. ನೋಡು, ನೀನು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಇದನ್ನ ಹೆಂಗೆ ಸರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತೆ ಮಾಡು. ಇದನ್ನ ಏನಾದರೂ ಮಾಡಿ ಸರಿ ಮಾಡಲೇಬೇಕು. ಇಲ್ಲಾಂದ್ರೆ ಪ್ರೀತಿ ಜೀವಕ್ಕೆ ಏನಾರು ಮಾಡ್ಕೊಬಿಟ್ರೆ ಏನು ಮಾಡೋಕ್ಕಾಯ್ತದೆ? ನೋಡು, ಅಪ್ಪನ ಜೊತೆ ಮಾತಾಡು. ಪ್ರೀತಿ ಈ ಥರ ಹೇಳಿದ್ಲು ಅಂತ ಹೇಳು. ಅವಳ ಜೀವಕ್ಕಿಂತ ಅಲ್ಲಾಗೋ ತೊಂದರೆಗಳು ದೊಡ್ಡದಲ್ಲ ಅಂತ ನಿಮ್ಮ ಅಪ್ಪಂಗೆ ಅರ್ಥ ಮಾಡಿಸು. ಈಗ ಇದೊಂದೇ ದಾರಿ ಇರೋದು ಪ್ರೀತಿ. ಪ್ರೇಮ, ಹೌದಕ್ಕ, ಅದನ್ನೇ ಹೇಳಬೇಕು. ಅಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ. ಅಮ್ಮನೂ ಇದ್ರು ಪ್ರೀತಿ ಆ ಥರ ಎಲ್ಲ ಹೇಳಿ ನನ್ನ ಹತ್ರ ಮಾತು ತಗೊಳ್ಳುವಾಗ ಅಪ್ಪನ ಜೊತೆ ಒಪ್ಪಿಸಿ ಮಾತಾಡ್ತಾರೆ ಅಂತ ಅನ್ಕೋತೀನಿ. ನೋಡೋಣ ಏನಾಗುತ್ತೆ ಅಂತ. ಸರಿ, ಎಲ್ಲ ಒಳ್ಳೇದೇ ಆಗುತ್ತೆ. ನೀನೇನು ಯೋಚನೆ ಮಾಡಬೇಡ. ಬಾ, ಊಟ ಮಾಡು ಬಾ. ಸರಿ ಅಕ್ಕ, ನೀನು ಹೋಗಿರು, ನಾನು ಇನ್ನೂ ಸ್ವಲ್ಪ ಹೊತ್ತು ಬಂದೆ. ಪ್ರೇಮ, ಬಾ. ಆಯಿತು, ಅಪ್ಪನ ಹತ್ರನೇ ಮಾತಾಡಬೇಕು. ಪ್ರೀತಿ ಜೀವಕ್ಕಿಂತ ನಿನಗೆ ಮುಂದೆ ಏನೋ ಆಗುತ್ತೆ ಅನ್ನೋ ಯೋಚನೆ ದೊಡ್ಡದ ಅಂತ ಕೇಳಬೇಕು. ಇಲ್ಲ, ಪ್ರೀತಿ ನಾನು ಉಳಿಸ್ಕೋಬೇಕು. ಅವಳಿಗೆ ಈ ಸತಿನೂ ಅನ್ಯಾಯ ಯಾಕೆ ನಾನು ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಪ್ರೀತಮ್ ಪ್ರೀತಿ ಮದುವೆ ನಾನು ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಅವಳು ಕೊಟ್ಟಿರೋ ಮಾತನ್ನ ನಾನು ಉಳಿಸ್ಕೊಂಡೇ ಉಳಿಸ್ಕೋತೀನಿ. ಅದು ಏನಾದರೂ ಆಗ್ಬಿಡ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.